Hi guys, welcome back to our YouTube channel Muttu Pradee Kannada Vlogs. ಇವತ್ತಿನ ವ್ಲಾಗ್ ಬಂದುಬಿಟ್ಟು 9ನೇ ತಾರೀಕು, ಇವತ್ತು ಸಾಟರ್ಡೆ. ಸೊ ಇವತ್ತು ಮನಸ್ವಿಗೆ ಹಾಲಿಡೇ. ಎವ್ರಿ ಸಾಟರ್ಡೆ ಸಂಡೇ ಅವಳಿಗೆ ಹಾಲಿಡೇ ಇರುತ್ತೆ ಮಾಂಟೆಸರಿ ಅವ್ರಿಗೆ. ಏನಪ್ಪ ಇವತ್ತು ಅಂತಂದರೆ, ಇವ್ರಿಗೆ ನನ್ನ ಮದುವೆ ಆಗಿ ಪಾಪು ಆದಮೇಲೆ ಸ್ಕೂಲಿಗೆ ಸೇರಿಸಾದ್ಮೇಲೆ ನಾನು ಇದು ನನ್ನ ಫಸ್ಟ್ ಪೇರೆಂಟ್ಸ್ ಮೀಟಿಂಗ್ನ ನಾನು ಅಟೆಂಡ್ ಮಾಡ್ತಾಯಿದ್ದೀನಿ. ಸೊ ತುಂಬ ಎಕ್ಸೈಟೆಡ್ ಆಗಿದ್ದೀನಿ. ಈ ಮೊದಲೆಲ್ಲ ನಮ್ಮ ಅಪ್ಪ ಅಮ್ಮಂದಿರು ನಮ್ಮ ಸ್ಕೂಲಿಗೆ ಬಂದ್ಬಿಟ್ಟು ನಮ್ಮ ಬಗ್ಗೆ ಅವರು ನಮಗೆ ಪೇರೆಂಟ್ಸ್ ಮೀಟಿಂಗ್ನ ಅಟೆಂಡ್ ಮಾಡ್ತಿದ್ರು. ಅವಾಗ ನಮಗೆ ಭಯ ಆಯ್ತಿತ್ತು, ಏನು ಕಂಪ್ಲೇಂಟ್ ಮಾಡ್ತಾರೆ, ನಮ್ಮ ಪೇರೆಂಟ್ಸ್ ಏನು ಹೇಳ್ತಾರೆ ಟೀಚರ್ಸ್ ಹತ್ರ ಅಂತೆಲ್ಲ. <coughs> ಸಾರಿ. ಇವತ್ತು ನಾವು ನನ್ನ ಮಗಳು ಪೇರೆಂಟ್ಸ್ ಮೀಟಿಂಗ್ನ ನಾನು ಅಟೆಂಡ್ ಮಾಡೋಕೆ ಹೋಗ್ತಾ ಇದ್ದೀನಿ ಅನ್ನೋದು ನನಗೆ ಸಿಕ್ಕಾಪಟ್ಟೆ ಖುಷಿ ಇದೆ. ಸೊ ನನಗೇನು ಆ್ಯಕ್ಚುಲಿ ನನ್ನ ಮಗಳ ಬಗ್ಗೆ ಏನು ಕಂಪ್ಲೇಂಟ್ ಹೇಳಲ್ಲ ಅಂದ್ಕೊಂಡಿದ್ದೀನಿ, because ನನ್ನ ಮಗಳು ಚೆನ್ನಾಗಿ ಓದ್ತಾಳೆ, ಬರೀತಾಳೆ, ಆ್ಯಕ್ಟಿವಾಗಿ ಕೂಡ ಇದ್ದಾಳೆ. ಸೊ ನನಗೇನು ಅಷ್ಟೊಂದು ಏನು ಕಂಪ್ಲೇಂಟ್ ಹೇಳ್ತಾರೆ, ಏನಾದರೂ ಹೇಳ್ತಾರೆ ಅನ್ನೋದು ಒಂಚೂರು ನನಗೇನು ಆ ಥರ ಏನು ಥಿಂಕಿಂಗ್ ಇಲ್ಲ. ಸರಿ, ಇವಾಗ ನಾನು ನನ್ನ ಅಂದರೆ ಕಲರ್ ಇವತ್ತು ಹಾಲಿಡೇ ಇದ್ರೂ ಕೂಡ ಸ್ಕೂಲ್ ಡ್ರೆಸ್ಸಲ್ಲೇ ಬನ್ನಿ, ಮ್ಯಾಂಡೇಟ್ರಿ ಸ್ಕೂಲ್ ಡ್ರೆಸ್ ಅಂತಲೇ ಹೇಳಿದರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಮನಸ್ವಿನ ಕೂಡ ರೆಡಿ ಮಾಡಿಬಿಟ್ಟು ನಾವು ಇಲ್ಲಿ ನನ್ನ ಮಗನಿಗೆ ಬಾಯ್ ಹೇಳ್ಬಿಟ್ಟು ಓಡ್ತಾ ಇದ್ದೀವಿ. ಆ್ಯಕ್ಚುಲಿ ಹೇಳ್ಬೇಕಂತಂದರೆ ಇವತ್ತು ರಕ್ಷಾಬಂಧನ ಇದೆಯಲ್ವಾ, ನನ್ನ ಮಗಳಿಗೆ ಪಾಪುಗೆ ರಾಖಿ ಕಟ್ಟಲ್ವಪ್ಪ ನೀನು ಅಂತ ಕೇಳಿದ್ಕೆ, ಆ ಕಟ್ತೀನಮ್ಮ, ನನಗೂ ತೊಗೊಂಬ ರಾಖಿ ಅಂತೆಲ್ಲ ಹೇಳಿದ್ಲು. ಸರಿ ಆಯಿತು ತೊಗೊಂಬಂದು ಕೊಡ್ತೀನಿ ಅಂತೆಲ್ಲ ಹೇಳಿದ್ದೆ. ಅವಳಿಗೂ ಕೂಡ ಇಷ್ಟ. ಅವಳು ಕೂಡ ಇದು ಮೊದಲನೇ ಸಲ ರಾಖಿ ಕಟ್ತಾ ಇರೋದು ಅವಳ ತಮ್ಮನಿಗೆ. ಸೊ ನಾನು ಕೂಡ ಇದು ಕೂಡ ನನಗೆ ತುಂಬಾ ಖುಷಿ ಇದೆ. ಬನ್ನಿ ಇವಾಗ ಸ್ಕೂಲ್ ಹತ್ರ ಹೋಗೋಣ, ಏನು ಹೇಳ್ತಾರೆ, ಹೇಗೆಲ್ಲ ಇರುತ್ತೆ ಅಂತ. ತುಂಬ ದೂರ ಏನಿಲ್ಲ, ನಮ್ಮ ಮನೆಯಿಂದ ಮತ್ತೆ ಅದಕ್ಕೆ ಒಂದು ಮಿನಿಮಮ್ ಅನ್ನೋ 2 ಕಿಲೋಮೀಟರ್ಸ್ ಇರ್ಬೋದೇನೋ ಅಷ್ಟೇ. ನೋಡ್ತಾ ಇರ್ಬೋದು, ಸ್ಕೂಲ್ ಹತ್ರ ಬಂದಿದ್ದೀವಿ. ಸ್ಕೂಲಲ್ಲೂ ಕೂಡ ಅಷ್ಟೇ, ಟೀಚರ್ಸ್ ಆಗಿರಲಿ ಯಾರೊಬ್ಬರಾಗಿರಲು ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ. ನನ್ನ ಮಗಳನ್ನ ಕೇಳ್ತಿದ್ದೆ ನಾನು, ಇದಮ್ಮ ನಿನ್ನ ಕ್ಲಾಸ್ ರೂಮು ಅಂತೆಲ್ಲ. ನನ್ನ ಮಗಳು ಎಲ್ಲ ಹೇಳ್ತಿದ್ಲು, ಎಷ್ಟು ಇದಾಗಿದ್ದಾಳೆ ಅಂತಂದರೆ ಕ್ಲಾಸ್ ಒಳಗೆ ಬಂದರೆ ಸೈಲೆಂಟಾಗಿರಬೇಕು, ಏನು ನಾಯ್ಸ್ ಪೊಲ್ಯೂಷನ್ ಥರ ಎಲ್ಲ ಮಾಡಬಾರ್ದು, ಲೌಡಾಗೆಲ್ಲ ಮಾತಾಡಬಾರ್ದು ಅಂತೆಲ್ಲ ಹೇಳ್ತಿದ್ಲು. ತುಂಬಾ ಖುಷಿಯಾಗುತ್ತೆ ಅವಳಲ್ಲಿ ಆಗಿರೋವಂಥ ಬದಲಾವಣೆ ಎಲ್ಲ. ನಾವು ಎಷ್ಟೇ ಮನೆಯಲ್ಲೆಲ್ಲ ಹೇಳ್ಕೊಟ್ರು ಕೂಡ ಸ್ಕೂಲಿಗೆ ಬಂದಮೇಲೆ ಬುದ್ಧಿ ಕಲಿಯೋದು ಅಂತ ಹೇಳ್ತಾರಲ್ವ, ಅದು ಇವಾಗ ನಿಜ ಆಗಿದೆ. ನಾವು ಎಷ್ಟೇ ಅವ್ರಿಗೆ ಪ್ರಿಪೇರ್ ಮಾಡಿದ್ರೂ ಕ್ಲಾಸ್ಗೆ ಸ್ಕೂಲ್ಗೆ ಅಂತ ಹೋದ್ಮೇಲೆ ಸ್ವಲ್ಪ ಅವರಲ್ಲಿ ಮೆಚ್ಯೂರಿಟಿ ಅನ್ನೋದು ಬೆಳೆಯುತ್ತೆ, ಮತ್ತು ಡಿಸಿಪ್ಲಿನ್ ಅನ್ನೋದು ಬರುತ್ತೆ. ಸೊ ಇನ್ನೇನಿಲ್ಲ, ಹೇಗೋಗುತ್ತೆ ವ್ಲಾಗ್ ನೋಡೋಣ. ಇವಾಗ ಯಾರಾದರೂ ಇನ್ನೂ ಹೊಸಬ್ರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ನೋಡ್ತಿದ್ರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಏನಾದರೂ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ನಾನು ಸ್ಟಾರ್ಟ್. ಹಾಗೆ ತುಂಬ ಜನ ಕೂಡ ಬಂದಿದ್ದಾರೆ. ನಾವು ಸ್ವಲ್ಪ ವೆಯ್ಟಿಂಗ್ ಲಿಸ್ಟಲ್ಲಿರೋರೆಲ್ಲರೂ ಕೂಡ ಆಲ್ರೆಡಿ ಸುಮ್ಮನೆ ಒಬ್ಬರಾದ್ಮೇಲೆ ಒಬ್ಬರು, ಒಬ್ಬರಾದ್ಮೇಲೆ ಒಬ್ಬರು ಕೂತಿದ್ದಾರೆ. ನಾವೊಂದು ನಾಲ್ಕನೇವ್ರು ಐದನೇವ್ರು ಇರ್ಬೋದು ಮೇ ಬಿ. ನಾವು ಈ ಕಡೆ ಸೈಡಲ್ಲಿ ಬಂದು ಕೂತ್ಕೊಂಡಿದ್ದೀವಿ. ಅಲ್ಲಿ ಆಲ್ರೆಡಿ ಚೇರ್ಸ್ ಎಲ್ಲ ಫಿಲ್ ಆಗಿತ್ತು ಅಂತ ಹೇಳ್ಬಿಟ್ಟು ಒಬ್ಬೊಬ್ಬರನ್ನೇ ಒಬ್ಬೊಬ್ಬರನ್ನೇ ಪೇರೆಂಟ್ಸ್ನ ಅಲೋ ಮಾಡಿ ಅವ್ರು ಫುಲ್ಲು ಕ್ಲೀನಾಗಿ ಕಾಮಾಗಿ ಏನೇನು ಬೇಕು ಎಲ್ಲ ಕೇಳ್ಕೊಂಡು ಮಕ್ಳ ಬಗ್ಗೆ ಎಲ್ಲ ಹೇಳಿ ಯಾವ ಥರ ಇರಬೇಕು ಅಂತೆಲ್ಲ ಕೂಡ ಹೇಳಿ ಕಳಿಸ್ತಿದ್ದಾರೆ. ಈಗ ಬನ್ನಿ, ನಮ್ಮ ಸರ್ದೇ ಆಯಿತು, ಕರೀತಿದ್ದಾರೆ. ನಾನು ಪ್ರದೀಪ್ ಅವರು ವೀಡಿಯೋ ಮಾಡ್ತಿದ್ರು. ಈ ಮ್ಯಾಮ್ ಹೆಸರು ಸುಷ್ಮಿತಾ ಮ್ಯಾಮ್ ಅಂತ. ಪರ್ಸ್ನಲಿ ಹೇಳ್ಬೇಕಂದ್ರೆ ತುಂಬ ವೆರಿ ಸ್ವೀಟ್, ಅಂಬಲ್, ತುಂಬ ಎಷ್ಟು ಪೇಷನ್ಸಿಂದ ಮಾತಾಡ್ತಾರೆ. ನಿಜವಾಗ್ಲೂ ಮನೆಗಳಲ್ಲಿ ನಾವೆಲ್ಲ ಒಂದು ಮಕ್ಕಳು ಎರಡು ಮಕ್ಕಳಿದ್ರೇ ಎಷ್ಟು ತಲೆ ಕೆಡಿಸ್ಕೊಂಡು ಕೂಗಾಡಿ ಕಿರ್ಚಾಡ್ಬಿಡ್ತೀವಿ. ಸಮ್ಟೈಮ್ಸ್ ಹೊಡೆದು ಹೊಡಿತೀವಿ ನಾವು. ಸ್ಕೂಲಲ್ಲೂ ಹೊಡಿಯಲ್ಲ ಅಂತ ಏನಲ್ಲ, ಹೊಡಿಬೋದೇನೋ, ಬಟ್ ಇನ್ನೂ ಚಿಕ್ಕ ಮಕ್ಕಳಲ್ವಾ, ಸ್ಕೂಲಲ್ಲಿ ಹೊಡಿತಾರಾ ಇಲ್ವಾ ಅಂತ ನನಗೆ ಅದ್ರ ಬಗ್ಗೆ ಐಡಿಯಾ ಇಲ್ಲ. ಚೆನ್ನಾಗಿ ಪೇರೆಂಟ್ಸ್ ಮೀಟಿಂಗೆಲ್ಲ ಆಯಿತು. ಜಾಸ್ತಿ ವೀಡಿಯೋನ ಅದ್ರದ್ದು ಕ್ಯಾಪ್ಚರ್ ಮಾಡೋಕ್ಕೆ ಹೋಗಿಲ್ಲ, ಅವ್ರಿಗೂ ಅನ್ಕಂಫರ್ಟಬಲ್ ಫೀಲ್ ಆಗುತ್ತೇನೋ ಅಂತ ಹೇಳ್ಬಿಟ್ಟು. ಸಿಕ್ಕಾಪಟ್ಟೆ ಆನೆಸ್ಟ್ಲಿ ಹೇಳ್ಬೇಕಂತಂದರೆ ನನ್ನ ಮಗಳ ಬಗ್ಗೆ ಒಂದು ಕೂಡ ಕಂಪ್ಲೇಂಟ್ ಇಲ್ಲ, ಸಿಕ್ಕಾಪಟ್ಟೆ ಖುಷಿ ಆಯಿತು. ಮ್ಯಾಮ್ ಹೇಳ್ತಿದ್ರು, Manasvi she is very good, very good writer, reader, ಚೆನ್ನಾಗಿ ಓದ್ತಾಳೆ, ಬರೀತಾಳೆ, ಆ್ಯಕ್ಟಿವ್ ಆಗಿರ್ತಾಳೆ, ಆಟ ಆಡೋಕ್ಕೂ ಬಂದೂ ತುಂಬ ಸ್ಪೋರ್ಟಿವ್ ಆಗಿ ತೊಗೋತಾಳೆ, ಜಾಸ್ತಿ ಅಳಲ್ಲ ಅಂತ. ಬಟ್ ಸ್ಟಾರ್ಟಿಂಗಲ್ಲಿ 1 or 2 days ಮಾತ್ರ ಅತ್ಲು, ಅದು ಬಿಟ್ಟರೆ ರಿಯಲಿ ಹೇಳ್ಬೇಕಂದ್ರೆ ಒಂಚೂರು ಅಳಲ್ಲ, ಸಖತ್. ಮತ್ತು ಸ್ಕೂಲಿಂದ ಏನು ಹೇಳ್ತೀಯಾ, ಸ್ಕೂಲಿಂದ ಬಂದು ಅಷ್ಟೇ ಹೋಮ್ವರ್ಕು ಇದೇ ಕೊಟ್ಟಿದ್ದಾರಮ್ಮ ಅಂತೆಲ್ಲ ಹೇಳಿ ಅವಳು ಹೋಮ್ವರ್ಕ್ ಮಾಡೋಷ್ಟು ಕೂಡ ಅವಳು ಚೆನ್ನಾಗಿದಾಗಿದ್ದಾಳೆ.
ನಾನು ಹೇಳ್ತೀನಿ ಇದಲ್ಲಿ.
ಹಾಗೆ ಬಂದು ಒಬ್ಬ ರಾಖಿ ತೊಗೋಬೇಕಾಗಿತ್ತು. ಆಲ್ರೆಡಿ ಅವಾಗಲೇ ಹೇಳಿದ್ನಲ್ವ ನನ್ನ ಮಗನಿಗೆಲ್ಲ ರಾಖಿ ಕಟ್ಟೋಕ್ಕೆ ಅಂತ ಹೇಳ್ಬಿಟ್ಟು ರಾಖಿ ತೊಗೊಳ್ಳೋಣ ಅಂತ ಬಂದಿದ್ದೀನಿ ಅಂಗಡಿಗೆ. ಏನು ಸಿಕ್ಕ ನೋಡಿ ನೋಡಿ, ಏನು ವಾಯ್ಸ್ ಓವರ್ ಕೊಡೋಕ್ಕೂ ಬಿಡಲ್ಲ, ಒಂದು ಸ್ವಲ್ಪ ಹೆಂಗೆ ಆಗ್ಬಿಟ್ಟಿದ್ದಾನೆ ಅಂದರೆ ಫುಲ್ಲು ರೌಡಿಸಮ್ ಮಾಡ್ತಿದ್ದಾನೆ ಮನೆಯಲ್ಲೆಲ್ಲ. ತೊಗೊಂಡು ರಾಖಿ ಕೂಡ ತೊಗೊಂಡು ಸ್ವಲ್ಪ ಮನೆಗೆ ಗ್ರಾಸರೀಸ್ನೆಲ್ಲ ತೊಗೊಬೇಕಾಯಿತು. ಗ್ರಾಸರೀಸ್ನೆಲ್ಲ ಸ್ವಲ್ಪನೇ ತೊಗೋಬೇಕಾಗಿತ್ತು, ಸ್ವಲ್ಪನ ತೊಗೊಂಡು ನಾನು ಇವಾಗ ಮನೆಗೆ ಓಡ್ತಾ ಇದ್ದೀನಿ. ಪಾಪುದು ವಿಡಿಯೋ ಅಟ್ಯಾಚ್ ಮಾಡ್ತೀನಿ ರಾಖಿ ಕಟ್ಟಿದ್ದು, ಅದನ್ನು ನೋಡಿ ಎಂಜಾಯ್ ಮಾಡಿ.
ನಾನು ಫಸ್ಟ್ ಟೈಮ್
ಇದು ಪೇರೆಂಟ್ಸ್ ಮೀಟಿಂಗ್ನ ನಾನು ಅಟೆಂಡ್ ಮಾಡಿದ್ದು ನನ್ನ ಸ್ಕೂಲ್ ಆದಮೇಲೆ. ಆಬ್ವಿಯಸ್ಲಿ ಇದು ಫಸ್ಟ್ ಟೈಮ್ ಅಲ್ವಾ, ಪಾಪುನೆಲ್ಲ ಸ್ಕೂಲಿಗೆ ಸೇರಿಸಾದ್ಮೇಲೆ ಇದು ನನ್ನ ಮೊದಲನೇ ಪೇರೆಂಟ್ಸ್ ಮೀಟಿಂಗ್. ನನಗೆ ನಮ್ಮ ಅಪ್ಪ ಅಮ್ಮ ಬಂದು ಕಂಪ್ಲೇಂಟ್ಸ್ ಹೇಳ್ತಾ ಇದ್ದಿದ್ದು. ಆ್ಯಕ್ಚುಲಿ ನನ್ನ ಬಗ್ಗೆ ಏನು ಕಂಪ್ಲೇಂಟ್ಸೇ ಹೇಳ್ತಾ ಇರಲಿಲ್ಲ, ನಾನು ಚೆನ್ನಾಗೇ ಓದ್ತಿದ್ದೆ. ಪಾಪುದು ರಾಖಿ ಕಟ್ಟೋದು ವಿಡಿಯೋ ನೋಡಿ, ಬಟ್ ಅವಳಿಗೆ ಪಾಪ ಅವಳಿಗೆ ಕಟ್ಟೋಕ್ಕೂ ಕೂಡ ಬರ್ತಾ ಇರಲಿಲ್ಲ. ಏನಂತ ಅಂತಂದರೆ ಇದೆಲ್ಲ ಒಂದು ಮೆಮೊರಿಯಾಗಿ ಉಳ್ಕೊಳ್ಳುತ್ತೆ. ನಿಜವಾಗ್ಲೂ ಯೂಟ್ಯೂಬಿಂದ ಎಲ್ಲ ಮೆಮೊರೀಸ್ನ ನಾವು ಸ್ಟೋರ್ ಮಾಡ್ಬೋದು. ಹಾಗೆ ನಾಳೆ ದಿನ ಇದು ನೋಡೋರಿಗೆ ಸಿಲ್ಲಿ ಅನಿಸ್ಬೋದು, ಒಬ್ಬೊಬ್ಬರು ಅಂದ್ಕೊತಾರೆ ಚಿಕ್ಕ ಮಕ್ಳಿಗೆ ಇದೇನು ನೆಸೆಸಿಟಿ ಇತ್ತಾ, ಅವ್ರು ಕಟ್ಟಿಸ್ಕೊಳಕ್ಕೆ ಬರುತ್ತಾ, ಆ ಥರ ಯಾವ ಥರ ಒಂಥರ ನೆಗೆಟಿವ್ ಆಗಿ ಮಾತಾಡ್ತಾರೆ. ಬಟ್ ನಾಳೆ ದಿನ ನಾವೂ ಕೂಡ ಈ ಥರ ಮಾಡಿದ್ವಿ, ಈ ಥರ ನನ್ನ ತಮ್ಮನ ಕಟ್ಟಿದ್ವಿ ಅನ್ನೋದೊಂದು ಈ ಥರ ಮೆಮೊರೀಸ್ನೆಲ್ಲ ನಾವು ಅವ್ರಿಗೆ ತೋರಿಸಿದ್ರೆ ಸಖತ್ ಖುಷಿ ಪಡ್ತಾರೆ. ನಿಮ್ಮದು ಇದೇ ಥರ ಯಾವುದಾದ್ರೂ ತುಂಬ ಚಿಕ್ಕ ಮಗುನಲ್ಲಿದ್ದಂತಹ ವೀಡಿಯೋಸ್ ಎಲ್ಲ ಇದ್ದರೆ ನಿಮಗೂ ಎಷ್ಟು ಖುಷಿ ಆಗುತ್ತಲ್ವ.
ಇವಾಗ
ಸೊ ಅದಕ್ಕೋಸ್ಕರ ಇದೊಂದೆಲ್ಲ ಇರಲಿ ಅಂತ ಕೂಡ ನಾನೇ ಈ ಸಲ ನಾನು ನನ್ನ ಮಗಳ ಕೈಲಿ ರಾಖಿನ ಕಟ್ಸಿದ್ದೀನಿ. ಕಟ್ಟಿಸ್ಬಾರ್ದು ಅಂತ ಏನಿಲ್ಲ, ಬಟ್ ಕಟ್ಟಿಸ್ಬೇಕಿತ್ತು. ಬಟ್ ಚಿಕ್ಕ ಮಗು ಇತ್ತು ಅಷ್ಟೇ ಅಲ್ವಾ, ಅವ್ರಿಗೆ ಕಟ್ಟಕ್ಕೆ ಬಂದಿಲ್ಲ ಅಂದ್ರೂ ಪರವಾಗಿಲ್ಲ.
ಅವರಿಗೆ
ಇದೊಂದು ಸಿಕ್ಕಾಪಟ್ಟೆ ಖುಷಿ ತರುವಂತಹ ವೀಡಿಯೋನೇ ಆಗಿರುತ್ತೆ. ಇದು ಫಸ್ಟ್ ರಕ್ಷಾಬಂಧನ ನನ್ನ ಮಗಳಿಗೂ ಅಷ್ಟೇ, ನನ್ನ ಮಗನಿಗೂ ಅಷ್ಟೇ. ರಕ್ಷಾಬಂಧನ ಬಂದಿದೆ, ಬಟ್ ಇವಳು ಇವನ ಸ್ವಂತ ತಮ್ಮನಿಗೆ ಕಟ್ಟಬೇಕು ಅಂತ ಬಂದಿರೋದು ಇದು ಮೊದಲನೇದಲ್ವ. ಸೊ ಅದಕ್ಕೋಸ್ಕರ ಇದೊಂದು ಮೆಮೊರಿಯಾಗಿರಲಿ ಅಂತಲೇ ನಾನು ಈ ವಿಡಿಯೋನ ಕ್ಯಾಪ್ಚರ್ ಮಾಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಹಾಗೆ ನೀವು ಈ ಥರ ಹೊಸ ಹೊಸ ಮೂಮೆಂಟ್ಸ್ಗಳನ್ನ ಸ್ಟೋರ್ ಮಾಡಿ ಇಡೀ ಮುಂದೆ ಫ್ಯೂಚರಲ್ಲಿ ನಿಮ್ಮ ಮಕ್ಳಿಗೆಲ್ಲ ತೋರಿಸಿದ್ರೆ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾರೆ. ನಮಗೆಲ್ಲ ಆಗೆಲ್ಲ ಫೋನ್ ಈ ಥರ ಆ್ಯಂಡ್ರಾಯ್ಡ್ ಫೋನ್ಸ್ಗಳಾಗಲಿ ಯಾವುದೂ ಇರ್ತಾ ಇರಲಿಲ್ಲ. ಬಟ್ ಆಗ ಮಾಡೋಕ್ಕೂ ಆಗಲಿಲ್ಲ, ಅವಾಗೆ ಅಷ್ಟೊಂದು ಗೊತ್ತಾಗ್ತಾನೂ ಇರಲಿಲ್ಲ. ಗೊತ್ತಾಗುತ್ತೆ, ಬಟ್ ಆಗಿನ ಕಾಲದಲ್ಲೆಲ್ಲ ದುಡ್ಡು ಅದೆಲ್ಲ ಇರಬೇಕಿತ್ತಲ್ವ, ಫೋನ್ಸ್ನೆಲ್ಲ ಹೇಗೆ ಆಪ್ರೇಟ್ ಮಾಡೋದು ಅಂತ ಬರ್ತಾ ಇರಲಿಲ್ಲ. It's okay, ನಮಗೇನು ವರಿ ಇಲ್ಲ. ನಮ್ಮದು ಸಣ್ಣ ಪುಟ್ಟ ಚಿಕ್ಕ ಪುಟ್ಟ ಇದೆ ಮೆಮೊರೀಸು, ಅದನ್ನು ನೋಡಿ ಖುಷಿ ಪಡ್ತೀವಿ. ಬಟ್ ಸಣ್ಣ ಪುಟ್ಟ ಖುಷಿ ಪಡೋದಕ್ಕಿಂತ ತುಂಬ ನೋಡಿ ಖುಷಿ ಪಡಲಿ ಅನ್ನೋದು ನನ್ನ ಆಶಯ. ಇಷ್ಟೇ ಇವತ್ತಿನ ವ್ಲಾಗ್. ಮತ್ತೆ ರೀ ಕೊಟ್ಟಿದ್ದೀನಿ ಇದನ್ನು ವಿಡಿಯೋ. ಈ ವ್ಲಾಗ್ ಇಷ್ಟ ಆಗಿದೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಈ ವ್ಲಾಗ್ನ ನಾನು
ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಒಂದು ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ tata, bye, love you all. Don't forget to subscribe my YouTube channel.